ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಯಂಗ್ ಒನ್ ಇಂಡಿಯಾ ಸಂಸ್ಥಾಪಕ ಮಾಸ್ತಪ್ಪ ನಾಯ್ಕ್ ಅವರಿಂದ ಸಮಾಜಮುಖಿ ಕಾರ್ಯ. ಉದ್ಯಮಿ ಮಾಸ್ತಪ್ಪ ನಾಯ್ಕ್ ಅವರಿಂದ ಮಕ್ಕಳಿಗಾಗಿ ಅಂಗನವಾಡಿ ಕಟ್ಟಡ ನವೀಕರಣ. uttarakannada Bhatkal ತಾಲೂಕಿನವರೇ ಆದ ಯಂಗ್ ಒನ್ ಇಂಡಿಯಾ ಸಂಸ್ಥಾಪಕರಾದ ಮಾಸ್ತಪ್ಪ ನಾಯ್ಕ್ ಅವರು ಭಟ್ಕಳ ತಾಲೂಕಿನ ಹೆಬ್ಳೆಯಲ್ಲಿ 1998ರಲ್ಲಿ ನಿರ್ಮಾಣಗೊಂಡಿದ್ದ ಹಳೆಯದಾದ ಒಂದು ಅಂಗನವಾಡಿ ಕಟ್ಟಡವನ್ನು ನವೀಕರಣ ಮಾಡಿಕೊಟ್ಟು ಅಂಗನವಾಡಿ ಮಕ್ಕಳಿಗೆ ಸೌಕರ್ಯವನ್ನು ಒದಗಿಸಿಕೊಟ್ಟಿದ್ದಾರೆ. ಹೌದು ವೀಕ್ಷಕರೇ, ಯಂಗ್ ಒನ್ ಇಂಡಿಯಾ ಸಂಸ್ಥಾಪಕರಾದ ಮಾಸ್ತಪ್ಪ ನಾಯ್ಕ್ ಕಳೆದ ಹಲವಾರು ವರ್ಷಗಳಿಂದ ಅನಾರೋಗ್ಯಕ್ಕೆ ಒಳಗಾದವರಿಗೆ, ದೀನ ದಲಿತರಿಗೆ ಸಹಾಯ ಹಸ್ತವನ್ನು ಚಾಚುತ್ತಲೇ ಬಂದಿದ್ದು, ಅಸಹಾಯಕರಿಗೆ ನೆರವಾಗುತ್ತಲೇ ಬರುತ್ತಿದ್ದಾರೆ. ಇದೇ ಮಾಸ್ತಪ್ಪ ನಾಯ್ಕ್ ಅವರು ಶಿಥಿಲಾವಸ್ಥೆ ತಲುಪಿದ ಅಂಗನವಾಡಿಯ ನವೀಕರಣಕ್ಕಾಗಿ ಸಾಕಷ್ಟು ಹಣ ಖರ್ಚು ಮಾಡಿದ್ದಾರೆ. ಅಂಗನವಾಡಿ ಕಟ್ಟಡವು 1998ರಲ್ಲಿ ನಿರ್ಮಾಣಗೊಂಡಿದ್ದು, ಈ ಅಂಗನವಾಡಿ ಶಿಥಿಲಾವಸ್ಥೆಯನ್ನು ತಲುಪಿರುವುದನ್ನು ಗಮನಿಸಿದ ತೆಂಗಿನಗುಂಡಿಯ ಯುವ ನಾಯಕ ವಿಶ್ವನಾಯ್ಕ್ ತನ್ನ ಗೆಳೆಯರೊಂದಿಗೆ ಚರ್ಚಿಸಿ ಶಿಥಿಲಾವಸ್ಥೆಯಲ್ಲಿರುವ ಅಂಗನವಾಡಿಯನ್ನು ಪುನರ್ ನಿರ್ಮಾಣ ಮಾಡಬೇಕೆಂದು ಪಣತೊಟ್ಟರು. ಆಗ ತನ್ನ ಗೆಳೆಯರೊಂದಿಗೆ ಚರ್ಚಿಸಿ ಸಮಾಜ ಸೇವಕರಾದ ಮಾಸ್ತಪ್ಪ ನಾಯ್ಕ ಅವರ ಬಳಿ ವಿಚಾರವನ್ನು ತಿಳಿಸಿದರು. ತಕ್ಷಣ ಸಕಾರಾತ್ಮಕವಾಗಿ ಸ್ಪಂದಿಸಿದ ಮಾಸ್ತಪ್ಪ ನಾಯ್ಕ ಅವರು ಅಂಗನವಾಡಿಯನ್ನು ನವೀಕರಣಗೊಳಿಸುವುದಾಗಿ ಭರವಸೆಯನ್ನು ನೀಡಿದರು. ಹಳೆಯ ಅಂಗನವಾಡಿ ಕಟ್ಟಡಕ್ಕೆ ಸುಣ್ಣ ಬಣ್ಣವನ್ನು ಮೆತ್ತಿ ಡಿಸೈನ್ಗಳನ್ನು ಮಾಡಿದ್ದಾರೆ. ಅಂಗನವಾಡಿ ಮಕ್ಕಳು ಸಂತೋಷ ಪಡುವ ಹಾಗೆ ಕಾರ್ಟೂನ್ ಚಿತ್ರಗಳನ್ನು, ಮಕ್ಕಳಿಗೆ ಅರಿವಾಗುವ ಹಾಗೆ ಚಿತ್ರಗಳನ್ನು ಬಿಡಿಸಿದ್ದಾರೆ. ಈ ಕಾರ್ಯಕ್ಕೆ ಊರಿನ ಯುವಕರಾದ ರಾಘವೇಂದ್ರ ನಾಯ್ಕ್, ನಾರಾಯಣ್ ನಾಯ್ಕ್, ಅಭಿಷೇಕ್ ನಾಯ್ಕ್, ಧನ್ರಾಜ್ ನಾಯ್ಕ್, ಅನಿಲ್ ನಾಯ್ಕ್, ನಿತಿನ್ ನಾಯ್ಕ್, ಹರೀಶ್ ನಾಯ್ಕ್ ಎಲ್ಲರೂ ಸೇರಿ ಶ್ರಮದಾನ ಮಾಡುವುದರ ಮೂಲಕ ಮಾಸ್ತಪ್ಪ ನಾಯ್ಕ್ ಅವರ ಸಮಾಜಮುಖಿ ಕಾರ್ಯಕ್ಕೆ ಸಾಥ್ ನೀಡಿದ್ದಾರೆ. ಭಟ್ಕಳ ತಾಲೂಕಿನಾದ್ಯಂತ ಯುವ ಉದ್ಯಮಿ ಮಾಸ್ತಪ್ಪ ನಾಯ್ಕ್ ಅವರ ಈ ಸಮಾಜಮುಖಿ ಕಾರ್ಯದ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಶ್ಲಾಘನೆ ವ್ಯಕ್ತವಾಗಿದೆ. Karaavali Samaachaara news bureau.